ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಂತ ಭಾವಿಸ್ತೀನಿ. ನಾನು Sheela, Sheela Veerabhadrappa Kannada vlogs YouTube ಚಾನಲ್ಗೆ ಎಲ್ರಿಗೂ ಸ್ವಾಗತ. ಇದು ಶುಕ್ರವಾರದ ವಿಡಿಯೋ. ಶುಕ್ರವಾರದ ಪೂಜೆ ಎಲ್ಲ ಮುಗಿಸ್ಬಿಟ್ಟು ಇವತ್ತು ನಾನು ತಿಂಡಿಗೆ ದೋಸೆಗೆ ಅಂತ ರೆಡಿ ಮಾಡಿಟ್ಟಿದ್ದೆ. ನೋಡಿ, ದೋಸೆ ಹಿಟ್ಟು ಎಷ್ಟು ಚೆನ್ನಾಗಿ ಉಬ್ಬು ಬಂದಿದೆ. ಈ ಬೇಸಿಗೆಯಲ್ಲಿ ದೋಸೆ ಹಿಟ್ಟು ಚೆನ್ನಾಗಿ ಉಬ್ಬುತ್ತೆ. ನಾನು ಇದಕ್ಕೆ ರಾತ್ರಿ ಉಪ್ಪು ಅಥವಾ ಅಡುಗೆ ಸೋಡಾ ಎರಡೂ ಹಾಕಿರಲಿಲ್ಲ. ಬರೀ ಉದ್ದಿನಬೇಳೆ ಮತ್ತು ಮೆಂತ್ಯಕಾಳು, ಸ್ವಲ್ಪ ತೊಗರಿಬೇಳೆ, ಕಡಲೆಬೇಳೆ ರೇಷನ್ ಅಕ್ಕಿಯಿಂದ ನೆನೆಸ್ಬಿಟ್ಟು ರುಬ್ಬಿಟ್ಟಿದ್ದೆ ರಾತ್ರಿ. ಸ್ವಲ್ಪ ಅವಲಕ್ಕಿ ಹಾಕಿದ್ದೆ ರುಬ್ಬುವಾಗ. ಎಷ್ಟು ಚೆನ್ನಾಗಿ ಉಬ್ಬು ಬಂದಿದೆ ನೋಡಿರಿ ದೋಸೆ ಹಿಟ್ಟು. ಈಗ ಬೆಳಗ್ಗೆ ಹಾಕಿದೆ ನಾನು ಇದಕ್ಕೆ ಸೋಡಾ ಪುಡಿ ಮತ್ತು ಉಪ್ಪು ಎಲ್ಲ. ಹೀಗೆ ದೋಸೆ ಹಿಟ್ಟು ರೆಡಿ ಆಯಿತು. ಅದಾದ ನಂತರ ದೋಸೆ ಅಂದಮೇಲೆ ಆಲೂಗಡ್ಡೆ ಪಲ್ಯ ಬೇಕೇ ಬೇಕಲ್ಲ. ಆಲೂಗಡ್ಡೆ ಪಲ್ಯನೇ ದೋಸೆಗೆ ಒಳ್ಳೆ ಕಾಂಬಿನೇಷನ್ನು. ಸಾಸಿವೆ ಜೀರಿಗೆ ಒಗ್ಗರಣೆಯಲ್ಲಿ ಹಸಿಮೆಣ್ಸಿನ್ಕಾಯಿ, ಈರುಳ್ಳಿ, ಅರಿಶಿನ, ಉಪ್ಪು ಹಾಕಿ ಚೆನ್ನಾಗಿ ಬೇಯಿಸ್ಕೊಂಡು ಆಲೂಗಡ್ಡೆನ ಬೇಯಿಸಿ ತೆಗೆದಿಟ್ಕೊಂಡಿದ್ದೆ. ಅದನ್ನೆಲ್ಲ ಕೈಯಿಂದ ಸಣ್ಣಾಗಿ ಸ್ಮ್ಯಾಶ್ ಮಾಡಿಕೊಂಡು ಈ ಈರುಳ್ಳಿ ಒಗ್ಗರಣೆಗೆ ಬೇಯಿಸ್ಕೊಂಡು ಇರೋ ಆಲೂಗಡ್ಡೆನ ಸೇರಿಸಿ ಆಲೂಗಡ್ಡೆ ಪಲ್ಯ ರೆಡಿ ಮಾಡಿದೆ. ಆಲೂಗಡ್ಡೆ ಪಲ್ಯ ರೆಡಿ ಮಾಡ್ತಾನೆ ಚಟ್ನಿಗೂ ರೆಡಿ ಮಾಡಿಕೊಂಡೆ. ಹಸಿ ಕೊಬ್ಬರಿ ಪೀಸ್ನ ಚೂರು ಮಾಡಿಟ್ಕೊಂಡು, ಹಸಿಮೆಣ್ಸಿನ್ಕಾಯಿ ಹುರ್ಕೊಂಡು, ಸ್ವಲ್ಪ ಬೆಳ್ಳುಳ್ಳಿ ಸುಲ್ಕೊಂಡು, ಉಪ್ಪು, ಕೊತ್ತಂಬರಿ ಮತ್ತು ಚೂರು ಹುಣಸೆಹಣ್ಣಿನ ರಸ ಮತ್ತು ಸ್ವಲ್ಪ ಬೆಲ್ಲ ಹಾಕಿ ದೋಸೆಗೆ ಚಟ್ನಿನೂ ರೆಡಿ ಮಾಡಿದೆ. ಪಲ್ಯ ಚಟ್ನಿ ರೆಡಿ ಆಯಿತು. ಅಷ್ಟರಲ್ಲಿ ಹಂಚು ಕಾಯೋದಕ್ಕೂ ಇಟ್ಟಿದ್ದೆ, ದೋಸೆ ಹಂಚು ಕಾಯೋದಕ್ಕೆ. ದೋಸೆ ಅಂದರೆ ಏನೋ ಎಲ್ರಿಗೂ ಒಂದು ರೀತಿ ಇಷ್ಟವಾದ ತಿಂಡಿನೇ ಅಂತ ಹೇಳ್ಬೋದು. ಆಲ್ಮೋಸ್ಟು ಒಂದು ಸೆವೆಂಟಿ ಸೆವೆಂಟಿ ಫೈವ್ ಪರ್ಸೆಂಟ್ ಇರೋ ಜನರು ಎಲ್ರಿಗೂ ಇಷ್ಟ ಆಗುತ್ತೆ ಈ ದೋಸೆ. ಮಸಾಲೆ ದೋಸೆನೇ ಮಾಡಿದ್ದೆ ನಾನಿವತ್ತು. ಮಸಾಲೆ ದೋಸೆನೇ ಸ್ವಲ್ಪ ಆಲ್ಮೋಸ್ಟ್ ಎಲ್ರಿಗೂ ಇಷ್ಟ ಆಗುವಂಥ ದೋಸೆ. ಇದಕ್ಕೆ ಎಣ್ಣೆ ಅಥವಾ ಬೆಣ್ಣೆ, ತುಪ್ಪ ಏನಾದರೂ ಹಾಕ್ಕೊಂಡು ಮಾಡ್ಕೋಬೋದು. ನಮ್ಮ ಮನೆಯವರಿಗೆ ಈ ರೀತಿ ದೋಸೆ ಮಧ್ಯದಲ್ಲಿ ಪಲ್ಯ ಹಾಕಿ ದೋಸೆ ಮಾಡಿಕೊಡೋದು ಅವರಿಗೆ ಇದೇ ರೀತಿ ಯಾವಾಗಲೂ ನಾನು ಮಾಡಿಕೊಡೋದು, ಈ ರೀತಿಯೇ ಅವ್ರಿಗೆ ಇಷ್ಟ ಆಗೋದು. ಅವರು ಟಿಫನಿಗೆ ಬಂದಿದ್ದರು, ಜೊತೆಗೆ ಅವ್ರ ಸ್ನೇಹಿತರು ಬಂದಿದ್ದರು. ಅವರು ತಿಂಡಿ ಏನೂ ಮಾಡಲಿಲ್ಲ, ಅವ್ರು ಕಾಫಿ ಅಷ್ಟೇ ಕುಡಿದ್ರು. ಅವರು ಮನೇಲಿ ತಿಂಡಿ ಮಾಡ್ಕೊಂಡು ಬಂದಿದ್ದರು. ನಮ್ಮ ಮನೆಯವ್ರಿಗೊಂದೇ ನಾನು ದೋಸೆ ಮತ್ತು ಚಟ್ನಿ, ದೋಸೆ ಮಧ್ಯದಲ್ಲೇ ಪಲ್ಯ ಹಾಕಿ ದೋಸೆ ರೆಡಿ ಮಾಡಿ ಅವ್ರಿಗೆ ಕೊಟ್ಟೆ. ಅವರು ನ್ಯೂಸ್ ನೋಡ್ತಾನೆ ಟಿಫಿನ್ ಮುಗಿಸಿದ್ರು. ಅವ್ರು ಹೋದ್ಮೇಲೆ ನೆಕ್ಸ್ಟ್ ನಾನು ದೋಸೆ ಮಾಡಿಕೊಂಡೆ. ಸ್ವಲ್ಪ ನಾನು ದೋಸೆ ಪ್ರಿಯಳು. ಈಗೆಲ್ಲ ನಾನು ಚಿಕ್ಕವಳಿದ್ದಾಗಿದ್ದನೂ ದೋಸೆ ಅಂದರೆ ಸ್ವಲ್ಪ ಇಷ್ಟನೇ. ನಮ್ಮೂರ ಕಡೆ ಅಂದರೆ ನನ್ನ ತವ್ರ ಮನೆಯಲ್ಲಿ ಸ್ವಲ್ಪ ದೋಸೆ ಮಾಡೋದು ಅಪರೂಪ. ಆಗಿನ ಕಾಲದಲ್ಲೆಲ್ಲ ಈ ರೀತಿ ತಿಂಡಿಗಳು ಈಗ ನಾವು ಯಾವಾಗ ನೆನೆಸ್ಕೋತೀವೋ ಅವಾಗ ಮಾಡ್ಕೋತಿದ್ದಿದ್ವಿ. ಆವಾಗೆಲ್ಲ ಆಗಿರಲಿಲ್ಲ. ಅವಾಗೆಲ್ಲ ಹಬ್ಬಗಳಲ್ಲಿ ಮತ್ತು ಅಮಾವಾಸ್ಯೆ ಮತ್ತು ಸೋಮವಾರ ಈ ರೀತಿ ಮಾತ್ರನೇ ದೋಸೆ ಮಾಡ್ತಿದ್ದಿದ್ದು. ನಮ್ಮಮ್ಮ ದೋಸೆ ಮಾಡ್ತಾಳೆ ಅಂತ ಅಂದರೆ ಅಮ್ಮ ಅಕ್ಕಿ ನೆನೆಸ್ಲಿ ನೆನೆಸೋದ್ಲಿದ್ದ ಹಿಡಿದು ಆ ಒರಳಲ್ಲಿ ಅದನ್ನ ರುಬ್ಬೋ ರುಬ್ಬಿ ಇಟ್ಟು ಬೆಳಿಗ್ಗೆ ಅವರು ದೋಸೆ ಹಾಕ್ಕೊಡೋವರೆಗೂ ಅವ್ರ ಜೊತೆಗೇ ಇರ್ತಿದ್ದೆ. ಅಷ್ಟು ದೋಸೆ ಪ್ರಿಯ ನಾನು. ಈ ರೀತಿ ಒಂದು ದೋಸೆ ಮಾಡ್ಕೊಂಡು ತಿಂದೆ ನಾನು. ಅಂದರೆ ತುಪ್ಪ ಹಾಕಿ ಸ್ವಲ್ಪ ಖಾರ ಪುಡಿ ಹಾಕಿ ಸ್ವಲ್ಪ ಜಾಸ್ತಿ ರೋಸ್ಟ್ ಬೇಯಿಸ್ಕೊಂಡು ಭಾರಿ ರುಚಿ ಇರುತ್ತೆ ಇದು. ನೀವು ಟ್ರೈ ಮಾಡಿ ಇದನ್ನು. ಸ್ವಲ್ಪ ಇನ್ನೂ ಜಾಸ್ತಿ ಖಾರ ಪುಡಿ ಹಾಕ್ಕೊತಿದ್ದೆ. ಬಿಸಿಲಿರೋದ್ರಿಂದ ಸ್ವಲ್ಪ ಖಾರ ಕಡಿಮೆ ತಿನ್ನಬೇಕು ಅನ್ನಿಸ್ತು. ಹಾಗಾಗಿ ತುಪ್ಪ ಖಾರ ಪುಡಿ ಹಾಕ್ಕೊಂಡು ದೋಸೆನ ಮಾಡಿಕೊಂಡೆ. ಈ ರೀತಿ ಒಂದು ದೋಸೆ ನಾರ್ಮಲ್ ಒಂದು ದೋಸೆ ಮಾಡ್ಕೊಂಡು ತಿಂದು, ಇದಾದ ನಂತರ ಮತ್ತೆ ಪುಟಾಣಿ ದೋಸೆ ಮಾಡಿಕೊಂಡೆ. ಅದಂತೂ ಭಾರಿ ಯಮ್ಮಿ ಯಮ್ಮಿ ಇರುತ್ತೆ ಪುಟಾಣಿ ದೋಸೆ. ನನ್ನ ಮಕ್ಕಳಿಗೂ ನಾನು ಚಿಕ್ಕೋಳಿ ಅವ್ರು ಚಿಕ್ಕವರಿದ್ದಾಗ ಬಾಕ್ಸಿಗೆಲ್ಲ ಅದೇ ರೀತಿ ಮಾಡಿಕೊಡ್ತಿದ್ದೆ ಸಣ್ಣ ಸಣ್ಣ ದೋಸೆಗಳ್ನ. ಮತ್ತು ನಾನು ನಮ್ಮಮ್ಮನ ಹತ್ರ ಅದೇ ರೀತಿ ಮಾಡಿಸ್ಕೊಂಡು ತಿಂತಿದ್ದೆ ಕೂಡ. ಅವರೆಲ್ಲರೂ ಅವಾಗೆಲ್ಲ ಕಬ್ಬಿಣದ ಹಂಚಲ್ಲಿ ದೋಸೆ ಬೇಯಿಸೋರು. ತುಂಬ ರುಚಿ ಇರ್ತಿದ್ವು ಆಗಿನ ದೋಸೆಗಳು. ಆಗಿನ ರುಚಿ ಈಗಿನ ದೋಸೆಗಳಲ್ಲಿ ಬರಲ್ಲ. ಒರಳಲ್ಲೆಲ್ಲ ರುಬ್ತಿದ್ರು, ಕಬ್ಬಿಣದ ಹಂಚಲ್ಲಿ ಬೇಯಿಸ್ತಾಯಿದ್ರು, ಸೌದೆ ಒಲೆ ಮೇಲೆ ಮಾಡ್ತಾಯಿದ್ರು. ಹಾಗಾಗಿ ಆಗಿನ ಅಡ್ಗಿನ ರುಚಿ ಈಗಿನ ಈಗಿನ ಅಡುಗೆ ರುಚಿ ತುಂಬಾ ಡಿಫ್ರೆನ್ಸು. ಸುದೀಪ್ ಅವ್ರದ್ದೊಂದು ಒಳ್ಳೆ ಸಾಂಗ್ ಬಂದಿತ್ತು ಪಬ್ಲಿಕ್ ಮ್ಯೂಸಿಕಲ್ಲಿ, ನೋಡ್ತಾ ದೋಸೆ ತಿಂದೆ. ಇವೆರಡು ಫಸ್ಟ್ ತಿಂದು ಆಮೇಲೆ ನೆಕ್ಸ್ಟು ನಾನು ಪುಟಾಣಿ ದೋಸೆ ಮಾಡಿಕೊಂಡೆ. ನಮ್ಮಮ್ಮ ಬೆಣ್ಣೆ ಹಾಕಿ ನನಗೆ ದೋಸೆ ಮಾಡಿಕೊಡ್ತಿದ್ರು. ನಮ್ಮ ಮನೇಲೆಲ್ಲ ದನಗಳು ಜಾಸ್ತಿ, ಅಂದರೆ ಹಸು, ಎಮ್ಮೆ ಅವೆಲ್ಲ. ತುಪ್ಪ, ಹಾಲು, ಮೊಸರಿಗೆ ಏನೂ ಕೊರತೆ ಇರಲಿಲ್ಲ, ಸಾಕಷ್ಟು. ನಮಗೆ ಕೈಯಲ್ಲೆಲ್ಲ ಬೆಣ್ಣೆ ಎಲ್ಲ ತಿನ್ನೋಕೆ ಕೊಡ್ತಾಯಿದ್ರು ಅವರು ಅವಾಗೆಲ್ಲ. ಮಜ್ಜಿಗೆ ಮಾಡುವಾಗ, ಮಜ್ಜಿಗೆ ಕಟ್ಟಿವಾಗ ನಾವು ಅವ್ರ ಜೊತೆ ಹೋಗಿ ನಿಲ್ತಿದ್ವಿ. ಹಂಗೇನೆ ಆ ಮಜ್ಜಿಗೆ ಕಟಿತಾನೆ ಅಲ್ಲಿ ಬೆಣ್ಣೆ ಬಂದಿರ್ತಿತ್ತು ಮಜ್ಜಿಗೆ ಗುಂಡಾಲೆಗೆ. ಆ ಬೆಣ್ಣೆ ಹಂಗೆ ಕೈಯಾಗ ಕೊಡ್ತಾಯಿದ್ರು. ನಾವು ಬೆಣ್ಣೆ ಎಲ್ಲ ಕೈಯಾಗ ಹಿಡ್ಕೊಂಡು ತಿನ್ಕೊತ ಆಟ ಆಡ್ತಿದ್ವಿ.
ಈಗ ಬೆಣ್ಣೆ, ತುಪ್ಪ, ಕೆನೆ ಎಲ್ಲ ಉಣ್ಣೋದಕ್ಕೂ ರಿಸ್ಟ್ರಿಕ್ಷನ್ ಆಗಿದೆ. ಕಾರಣ ಕೊಬ್ಬು, ಬಿ ಪಿ, ಇನ್ನೊಂದು ಮತ್ತೊಂದು ಡಾಕ್ಟ್ರು ಏನೋ ಒಂದು ಎದುರಿಸ್ಬಿಡ್ತಾರೆ ಜಾಸ್ತಿ, ಯಾವುದು ತಿನ್ನೋದಕ್ಕೂ ಆಗಲ್ಲ. ಅವಾಗ ಹಂಗೆ ತಿಂತಾಯಿದ್ವಿ, ಅದನ್ನು ಹಂಗೆ ಕರಗಿಸ್ಕೊತಾ ಇದ್ವಿ. ಈಗಿನ ಫುಡ್ಡಿಗೂ ಆವಾಗಿನ ಫುಡ್ಡಿಗೂ ಲಾಟ್ಸ್ ಆಫ್ ಡಿಫ್ರೆನ್ಸ್ ಆಗಿದೆ. ನೋಡಿ ಪುಟಾಣಿ ದೋಸೆ ಹೇಗೆ ಬಂತು ಅಂತ. ದೋಸೆ ಜೊತೆ ನನ್ನ ಕತೆ ಅನ್ನೋ ರೀತಿ ಇವತ್ತು ನನ್ನ ವಿಡಿಯೋ. ಎಲ್ರಿಗೂ ಇಷ್ಟ ಆಗುತ್ತೆ ಈ ವಿಡಿಯೋ ಅಂತ ಭಾವಿಸ್ತೀನಿ. ಇದ್ರ ಮೇಲೆ ಒಂದು ಸ್ವಲ್ಪ ತುಪ್ಪ ಹಾಕ್ಕೊಂಡು ಸ್ವಲ್ಪ ಲೈಟಾಗಿ ರೋಸ್ಟ್ ಮಾಡ್ಕೋಬೇಕು. ಇದನ್ನು ಜಾಸ್ತಿ ರೋಸ್ಟ್ ಮಾಡಬಾರ್ದು, ಇನ್ನು ಸ್ವಲ್ಪ ಮೆತ್ತ ಮೆತ್ತಗೆ ಬೇಯಿಸ್ಕೋಬೇಕು, ಭಾಳ ರುಚಿಯಾಗಿರುತ್ತೆ. ನನ್ನ ಮಕ್ಕಳ ಲಂಚ್ ಬಾಕ್ಸಿಗೆ ನಾನು ಇದೇ ರೀತಿ ಮಾಡಿಕೊಡ್ತಿದ್ದೆ, ಅವ್ರಿಗೂ ತುಂಬ ಇಷ್ಟ ಆಗ್ತಿತ್ತು. ಈಗ ನಾನು ದೋಸೆ ಮಾಡಿದಾಗೆಲ್ಲ ಈ ಥರ ಒಂದು ಪುಟಾಣಿ ದೋಸೆ ಮಾಡ್ಕೊಂಡು ತಿಂದಿರ್ತೀನಿ. ನಿಮಗೂ ಇದೆಲ್ಲ ಇಷ್ಟ ಆಗುತ್ತೆ ಅಂತ ನಾನು ಭಾವಿಸ್ತೀನಿ. ನೀವು ಈ ಥರ ಒಮ್ಮೆ ಟ್ರೈ ಮಾಡಿ ಎಲ್ಲರೂ. ಸಣ್ಣ ಮಕ್ಕಳು ಅಂದರೆ ಒಂದು ವರ್ಷದೊಳಗಿನ ಮಕ್ಕಳಿಗೆ ದೋಸೆ ಸ್ವಲ್ಪ ಎಲ್ಲ ಮಕ್ಳಿಗೂ ಇಷ್ಟ ಆಗುತ್ತೆ. ಸ್ವಲ್ಪ ಇನ್ನೂ ಹಲ್ಲು ಬಂದಿರಲ್ಲ ಮಕ್ಕಳಿಗೆ, ಆವಾಗ ಈ ಥರ ಸಣ್ಣ ಸಣ್ಣ ದೋಸೆ ಮಾಡಿ ಮಕ್ಕಳಿಗೆ ಕೊಟ್ಟರೆ ಮಕ್ಕಳು ತುಂಬ ಇಷ್ಟಪಟ್ಟು ಜಾಸ್ತಿನೇ ತಿಂತಾರೆ. ಸಣ್ಣ ಮಕ್ಕಳು ಮನೇಲಿರೋರು ಈ ರೀತಿ ದೋಸೆ ಮಾಡಿ ತಿನ್ನಿಸಿ. ಈ ರೀತಿ ಆಯಿತು ಇವತ್ತು ದೋಸೆ ಕತೆ ನನ್ನ ಜೊತೆ ಅನ್ನೋ ಥರ, ನನ್ನ ಜೊತೆ ದೋಸೆ ಕತೆ, ದೋಸೆ ಜೊತೆ ನನ್ನ ಕತೆ ಅಂತ. ಪ್ಲೀಸ್ ಎಲ್ಲರೂ ನನ್ನ ವಿಡಿಯೋ ನೋಡಿ, ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಪುಟಾಣಿ ದೋಸೆ ರೆಡಿ ಆಯಿತು, ತಿನ್ನೋದಕ್ಕೆ ನಾನು ರೆಡಿ ಇದ್ದೆ. ಇವನ್ನ ಒಂದೊಂದಾಗಿ ತಕ್ಕೊಂಡ್ಬಿಟ್ಟು ಇದ್ರ ಮೇಲೆ ತುಪ್ಪ ಖಾರ ಪುಡಿ ಹಾಕ್ಕೊಂಡು ತಿನ್ನಬೇಕು ಅಂತ ಅನ್ನಿಸ್ತು. ಇದಕ್ಕಿಂತ ಮುಂಚೆ ದೋಸೆಯಲ್ಲಿ ಖಾರ ಪುಡಿ ತಿಂದಿದ್ದೆ, ಕಾರಣ ಜಾಸ್ತಿ ಖಾರ ಬೇಡ ಅಂತೇಳಿ ಬರೀ ತುಪ್ಪನೇ ಅಷ್ಟೇ ಹಾಕ್ಕೊಂಡು ಈ ದೋಸೆ ತಿಂದೆ. ಭಾಳ ರುಚಿಯಾಗಿ ಇರುತ್ತೆ ಈ ದೋಸೆ, ನೀವು ಟ್ರೈ ಮಾಡಿ ಎಲ್ಲರೂ. ಏನೋ ಒಂದೊಂದು ಸಲ ನಾವು ಈ ಥರ ಎಲ್ಲ ನೆನೆಸ್ಕೊಂಡಾಗ ಚಿಕ್ಕ ಮಕ್ಕಳಾಗ್ಬಿಡ್ತೀವಿ, ತಂದೆ ತಾಯಿದು ಹಳೆ ನೆನಪೆಲ್ಲ ಬರುತ್ತವೆ. ನೋಡಿ ಎಷ್ಟು ಚೆನ್ನಾಗಿ ಬಂತು ದೋಸೆ ಅಂತ. ಕಲರ್ಫುಲ್ ಕಲರ್ಫುಲ್ ಪುಟಾಣಿ ದೋಸೆ. ದೋಸೆ ತಿಂದ್ಬಿಟ್ಟು ಇನ್ನೊಮ್ಮೆ ಟಿ ವಿ ನೋಡ್ತಾ, ಮಹಾಭಾರತ ಸೀರಿಯಲ್ ನೋಡ್ತಾ ನನ್ನ ಟಿಫನ್ ಮುಗಿಸಿದೆ ನಾನಿವತ್ತು. Thank you so much ಎಲ್ಲರೂ ನನ್ನ ವಿಡಿಯೋ ನೋಡಿದ್ದಕ್ಕೆ. ಹೀಗೆ ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾಯಿರಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ ಅಂತ ಕೇಳ್ಕೊಳ್ತಾ ಇವತ್ತಿನ ನನ್ನ ಈ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. ಮತ್ತೆ ಸಿಗ್ತೀನಿ. Thank you.